ನೋಡಿ, ಈ ಥರ ಉಬ್ಬಿ ಬಂದರೆ ಉಪ್ಪು ದೋಸೆ ಪರ್ಫೆಕ್ಟ್ ಆಗುತ್ತೆ ಆಯಿತಾ. ನೋಡಿ, ಹತ್ತಿರದಿಂದ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನೋಡಿ, ಬೆಂದಿದೆ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ ಕೂಡ. ನೋಡಿ ಎಷ್ಟು ಕಬ್ಬಿದೆ, ಇದನ್ನು ಹೇಗೆ ನೆಡ್ತಾರೆ ಅಂತ ನೋಡೋಣ ಬನ್ನಿ. ಸೊಂಡೆಲ್ಲ ತೆಗೆದಿದ್ದಾಯಿತು. ಈಗ ಕಬ್ಬು ನೆಡೋದಕ್ಕೆ ಬೇಕಾದಂಥ ಮುಖ್ಯವಾದ ಸಾಮಗ್ರಿ ಯಾವುದು ಹೇಳಿ ಗೈಸ್? ಚೀಲದಲ್ಲಿ ಏನಿರ್ಬೋದು ಅಂತ. ಹಿಮದ ರಾಶಿ ಅಂದರೆ ಕಾಶ್ಮೀರ ಆ ಕಡೆ ಎಲ್ಲ ಹಿಮಗಳು ಹೆಂಗೆ ಗುಂಪು ಗುಂಪಲ್ಲಿ ಬಿದ್ಕೊಂಡಿರ್ತವೆ ಸೇಮ್. ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಉಪ್ಪು ದೋಸೆ ಮಾಡ್ತಾ ಇದ್ದೀವಿ. ಹಾಗೆ ನೋಡಿ, ಉಪ್ಪು ದೋಸೆ ಹಿಟ್ಟೆಲ್ಲ ರೆಡಿಯಾಗಿದೆ. ಇಷ್ಟು ದಪ್ಪ ಇಟ್ಟು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ನಾವು ದೋಸೆಯನ್ನು ಮಾಡೋದಕ್ಕೆ ಅಕ್ಕಿಯೆಲ್ಲ ನೆನೆಸಿಡ್ತೀವಿ ನೋಡಿ, ಸೇಮ್ ಇದು ಅದೇ ಥರನೇ ಮೊದಲಿನ ದಿವಸ ನಾವು ಅಕ್ಕಿಯೆಲ್ಲ ನೆನೆಸಿಡ್ಬೇಕಾಗ್ತದೆ. ಹಾಗೆ ಸ್ವಲ್ಪ ಅನ್ನ ಮತ್ತು ಜಾಸ್ತಿ ಕಾಯನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡಬೇಕು. ಜಾಸ್ತಿ ನೀರನ್ನು ಸೇರಿಸೋಕ್ಕಿಲ್ಲ, ಇಷ್ಟು ಗಟ್ಟಿ ಇಡಬೇಕು ಹಿಟ್ಟನ್ನು. ಹಾಗೆ ನೋಡಿ, ನಾನು ಇವಾಗಲೇ ದೋಸೆಯನ್ನು ಹಾಕಿದ್ದೀನಿ, ನೋಡುವ ಬೆಂದಿದೆಯಾ ಅಂತ ಟೇಸ್ಟ್ ಮಾಡಿ ನೋಡಿ. ಈ ಥರ ಉಬ್ಬಿ ಬಂದಿದೆ ನೋಡಿದ್ರಾ, ಕಾಣಿಸ್ತಿದೆ ಗೈಸ್ ವಿಡಿಯೋದಲ್ಲಿ ನೋಡಿ. ಇದು ಯಾವ ಥರ ತೋರಿಸ್ತೀನಿ ದೋಸೆ ಯಾವ ರೀತಿ ಉಬ್ಬಿದೆ ಅಂತ. ನೋಡಿ, ಈ ಥರ ಉಬ್ಬಿ ಬಂದರೆ ಉಪ್ಪು ದೋಸೆ ಪರ್ಫೆಕ್ಟ್ ಆಗುತ್ತೆ ಆಯಿತಾ. ನೋಡಿ, ಹತ್ತಿರದಿಂದ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನೋಡಿ, ಬೆಂದಿದೆ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ ಕೂಡ. ಇವಾಗ ಎಳಿಸ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಎಳಿಸ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆ ಇದನ್ನು ಅರ್ಧ ಭಾಗ ಮಾಡು ಕೂಡ ತೋರಿಸ್ತೀನಿ. ಬಿಸಿ ಇದೆಯಲ್ಲ, ಸ್ವಲ್ಪ ತಣ್ಣಾಗಲಿ. ಹಾಗೆ ಬೆಳಿಗ್ಗೆ ನೋಡಿ ತಾತನ ದೇವ್ರ ಪೂಜೆ ಕೂಡ ಆಗ್ತಾ ಇದೆ. ಮತ್ತು ಇಲ್ಲಿ ಬಿಸಿ ಬಿಸಿ ದೋಸೆ ಕೂಡ ರೆಡಿ ಮಾಡ್ತಾ ಇದ್ದೇನೆ ತಿಂಡಿಗೆ. ನೋಡಿ, ಈ ಥರ ಒಂದು ಚಿಪ್ಪನ್ನು ಹಾಕ್ತೆ ಹಿಟ್ಟನ್ನು, ಪರ್ಫೆಕ್ಟ್ ಆಗ್ತದೆ ನೋಡಿ, ಉಬ್ಬಿ ಬರ್ತದೆ. ಹೀಗೆ ಮುಚ್ಚುತ್ತೆ. ಮತ್ತು ಈ ಮಣ್ಣಿನ ಹಂಚಿನ ಮೇಲೆ ಈ ಉಪ್ಪು ದೋಸೆ ಮಾಡೋದಿದೆಯಲ್ಲ, ತುಂಬಾ ರುಚಿಯಾಗುತ್ತೆ ಆಯಿತಾ. ಹಾಗಾಗಿ ಮಣ್ಣಿನ ಹಂಚಿನ ಮೇಲೆ ಮಾಡಿದ್ರೇ ಅದೊಂಥರ ರುಚಿಯಾಗುತ್ತೆ. ಈ ಕಬ್ಬಿಣದ ಬಂಡಿ ಮೇಲೆಲ್ಲ ಮಾಡ್ತಾರೆ ಕೆಲವೊಬ್ಬರು, ಆದರೆ ಅದು ಅಷ್ಟು ಅಡಿಯಲ್ಲಿ ಸೀದೋಗ್ಬಿಡ್ತದೆ ಬೇಗ. ಈ ಮಣ್ಣಿನ ಹಂಚಿನ ಮೇಲೆ ಸಣ್ಣ ಬೆಂಕಿ ಇಟ್ಟು ಉಪ್ಪು ದೋಸೆಯನ್ನು ಮಾಡಿದ್ರೆ ತುಂಬ ರುಚಿಯಾಗ್ತದೆ ಗೈಸ್, ತಿನ್ನೋದಕ್ಕೂ ಅಷ್ಟು ಮಸ್ತ್ ಆಯ್ತದೆ. ಹಾಗೆ ಈಗ ಇದನ್ನು ನಾನು ನಿಮಗೆ ಓಪನ್ ಮಾಡಿ ತೋರಿಸ್ಲಾ ನೋಡಿ. ನೋಡಿ ಎಂಥ ಸೂಪರಾಗಿದೆ ಅಂತ ನೋಡಿ. ನೋಡಿ ಎಷ್ಟು ಸ್ಮೂತಾಗಿದೆ ಅಂತ ನೋಡಿ, ಎಷ್ಟು ಸ್ಮೂತಾಗಿದೆ ಅಲ್ವಾ ನೋಡಿ. ಮತ್ತು ಇಲ್ಲಿ ನೋಡಿ <clears throat> ಒಳಗಡೆ ಎಲ್ಲ ಜೇನು ಏರಿ ಥರ ಆಗಿದೆ ನೋಡಿ, ಸೂಪರಾಗಿದೆ ದೋಸೆ ಮಾತ್ರ ನೋಡಿ.
ಈ ದೋಸೆಯನ್ನು ಹೇಗೆ ಮಾಡಬೇಕು ಇನ್ನೂ ಅರ್ಥ ಆಗಿಲ್ಲ ಅಂತಂದರೆ ಬೇಕಿದ್ದರೆ ಕಾಮೆಂಟ್ ಮಾಡಿ, ಹಿಟ್ಟು ರೆಡಿ ಮಾಡೋದನ್ನಾಗಿರ್ಬೋದು ಪೂರ್ತಿ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಸ್ಮೂತಿಯಾಗಿದೆ ಅಲ್ವಾ. ಇದಕ್ಕೆ ಮತ್ತು ಪರ್ಫೆಕ್ಟ್ ಮ್ಯಾಚಿಂಗ್ ಚಟ್ನಿ ಆಗಿರ್ಬೋದು, ಚಿಕನ್ ಸಾರು, ಗ್ರೇವಿ, ಹಾಗೆ ತೆಂಗಿನ ಹಾಲನ್ನೆಲ್ಲ ರೆಡಿ ಮಾಡ್ಕೊಬಿಟ್ರೆ ಸೂಪರ್ ಆಗ್ತದೆ ಬೆಳಿಗ್ಗೆ ತಿನ್ನೋದಕ್ಕೆ. ಹಾಗೆ ಕೆಲವೊಬ್ಬರೆಲ್ಲ ಒಂದು ದೋಸೆ ತಿನ್ನುವಲ್ಲಿ ಈ ಥರ ದೋಸೆ ಮಾಡಿದ್ರೆ ಎರಡು ದೋಸೆ ಇದ್ದು ಪಕ್ಕ ತಿಂದು ತಿಂತಾರೆ. ಹಾಗೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ಬೋದು ಅಂತ ಅಂದ್ಕೊತೀನಿ. ನೋಡಿ ಫ್ರೆಂಡ್ಸ್, ಈಗಿನ ದೋಸೆನೂ ತೆಗಿತಾ ಇದ್ದೀನಿ, ಹಂಗೆ ಬಂದಿದೆ ಇಲ್ಲಿ. ಒಂದು ದೋಸೆ ಮಾತ್ರ ಹಂಗೆ ಬಂದಿರೋದಲ್ಲ, ಪ್ರತಿ ಒಂದು ದೋಸೆ ಕೂಡ ಅಷ್ಟೇ ನೋಡಿ. ಈ ಥರ ಅಕ್ಕಿ ರೊಟ್ಟಿ ಥರ ಉಬ್ಬಿರುತ್ತೆ, ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಉಬ್ಬಿ ಬಂದಿದೆ ನೋಡಿ, ಎಷ್ಟು ಹೈಟಲ್ಲಿದೆ ಅಂತ. ಈಗ ಬೆಂದಿದೆ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ, ಸ್ವಲ್ಪನೂ ಅಂಟಿಲ್ಲ. ಹಾಗೆ ಈಗ ಟೈಮ್ ಬಂದು 8 ಗಂಟೆ ಆಯಿತು, ಬೆಳಗಿನ ತಿಂಡಿ ಸಮಯ ಅಲ್ವಾ, ಹಾಗಾಗಿ ಈಗ ದೋಸೆ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮತ್ತು ಎಷ್ಟು ನೀಟಾಗಿ ಬಂಡಿಯಿಂದ ಎದ್ದು ಬರ್ತಿದೆ ಅಂತ. ಈಗ ಇದನ್ನು ಹೀಗೆ ಹಾಕೋದು ನೋಡಿ. ನೋಡಿ ಹೀಗೆ ಮಾಡಿರುವಂಥ ದೋಸೆಗೆ ತೆಂಗಿನ ಹಾಲನ್ನು ಹೀಗೆ ಇದ್ರ ಮೇಲೆಲ್ಲ ಹಾಕ್ಕೊಂಡು ತಿನ್ನಬೇಕು. ಚಂದ ರೊಟ್ಟಿಯಾಗಿದೆ ಅಲ್ವಾ, ಅದಕ್ಕೆ ಹಿಂಗೆ ಕಾಯಲಕ್ಕ ತಿಂದರೆ ಇನ್ನೂ ಚಂದ ರುಚಿ ಬರ್ತದೆ. ಹಾಗೆ ನೋಡಿ, ನೀವು ಕೂಡ ಹೀಗೆ ಮಾಡಿ ಇತ್ತ ಮನೆಯಲ್ಲಿ ನೋಡಿ. ಇವಾಗ ಇವತ್ತಿನ ಬೆಳಗಿನ ತಿಂಡಿ ತುಂಬ ರುಚಿಯಾದ ತಿಂಡಿ ಅಲ್ವಾ. ಹಾಗೆ ನೋಡಿ, ಯಾವುದೇ ರೀತಿಯಾಗಿ ಹೊಟ್ಟೆಗೂ ಏನೂ ತೊಂದರೆ ಅಂತೂ ಆಗೋದಿಲ್ಲ, ಅಷ್ಟು ಆರಾಮಾಗ್ತದೆ ಇದನ್ನು ತಿಂದರೂ ಕೂಡ. ಶಕ್ತಿ ಕೂಡ ಬರ್ತದೆ, ಎನರ್ಜಿಯಾಗಿರ್ಬೋದು, ಇಡೀ ಹೊತ್ತು ಬೇಕಿದ್ದರೂ ಕೆಲಸ ಮಾಡ್ಬೋದು ಇದನ್ನು ತಿನ್ಕೊಬಿಟ್ರೆ ನೋಡಿ. ಹಾಗೆ ಈಗ ನಾನು ಚಹಾ ಕುಡ್ದು ಬರ್ತೆ.
ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಹಾಗೆ ಇವತ್ತು ಜನವರಿ 1, ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. Let's go friends.
friends,
ಇವಾಗ ನನ್ನ ಎಲ್ಲ ಕೆಲಸಗಳು ಮುಗಿದಿದೆ. ಕೊಟ್ಟಿಗೆ ಕೆಲಸ ಆಗಿರ್ಬೋದು, ಮನೆ ಕಡೆ ಕೆಲಸ, ತರಕಾರಿ ಗಿಡಗಳಿಗೆ ನೀರು ಬಿಡೋದಾಗಿರ್ಬೋದು, ಹೀಗೆ ಪ್ರತಿಯೊಂದು ಕೆಲಸಗಳು ಮುಗಿದಿದೆ. ಯಾಕೆಂದರೆ ಇವತ್ತು ಸ್ವಲ್ಪ ಬೇಗ ಬೇಗ ಕೆಲಸಗಳನ್ನೆಲ್ಲ ಮೊದಲೇ ಎದ್ದು ಮುಗಿಸ್ಕೊಂಡ್ಬಿಟ್ಟಿದ್ವಿ. ಯಾಕೆಂತಂದರೆ ಇವಾಗ ಹೊನ್ನಾವರಕ್ಕೆ ಹೋಗಬೇಕಾ, ಹಾಗಾಗಿ ಮನೆ ಕಡೆ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸಿ ಹೊನ್ನಾವರಕ್ಕೆ ಹೋದರೆ ಸ್ವಲ್ಪ ಲೇಟ್ ಆದರೂ ಏನೂ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸಿದ್ದೀವಿ. ಈಗ ರೆಡಿಯಾಗಿ ಹೊನ್ನಾವರಕ್ಕೆ ಹೋಗಬೇಕು. ಹಾಗೆ ನಾನು ಮತ್ತು ಅಮ್ಮ ಹೋಗ್ತಾ ಇದ್ದೀವಿ ಅಂತಂದಮೇಲೆ ಇಲ್ಲಿ ಮನೆ ಕಡೆ ಎಲ್ಲ ಕೆಲಸಗಳನ್ನು ಮುಗಿಸಿಟ್ಟೆ ಹೋಗಬೇಕಾಗ್ತದೆ ನೋಡಿ. ಹಾಗಾಗಿ ಗೈಸ್, ಇವಾಗ ನಾವು ರೆಡಿಯಾಗಿ ಹೊನ್ನಾವರಕ್ಕೆ ಹೋಗ್ತೀವಿ. ಹಾಗೆ ಬನ್ನಿ ಆಯಿತಾ, ಇವತ್ತು ಹೊನ್ನಾವರದಲ್ಲಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಹಾಗೆ ನಾನು ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳೆಲ್ಲನೂ ಇದ್ದಾವೆ, ಹಾಗಾಗಿ ಹೋಗಬೇಕು ಅಂತ ಇದ್ದೀವಿ. ಇತ್ತೀಚೆಗಂತೂ ಡೈಲಿ ಹೊನ್ನಾವರಕ್ಕಾಗಿರ್ಬೋದು, ಮದುವೆ ಮನೆ ಫಂಕ್ಷನ್ಸಿಗೆ ಅಂತ ಓಡಾಡೋದಾಗ್ಬಿಟ್ಟಿದೆ. ಮೊದಲಂತೂ ಗೈಸ್ ನಾನು ಅಂದರೆ ಚಾನಲನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲೇ ಇಷ್ಟೆಲ್ಲ ಓಡಾಡ್ತಾನೆ ಇರಲಿಲ್ಲ. ಎಲ್ಲರೂ ರಿಲೇಷನಲ್ಲಿ ಫಂಕ್ಷನ್ಸ್ ಎಲ್ಲ ಇದ್ದರಷ್ಟೇ ಹೋಗ್ತಿದ್ದೆ. ಹಾಗೆ ಇನ್ನು ಅಷ್ಟು ಹತ್ತಿರದವರೆಲ್ಲ ಏನಾದ್ರು ಫಂಕ್ಷನ್ಸ್ಗೆಲ್ಲ ಕರೆದ್ರೆ ಹೋಗಿ ಬರ್ತಿದ್ದೆ, ಬಿಟ್ಟರೆ ಜಾಸ್ತಿ ಎಲ್ಲ ಓಡಾಡ್ತಾನೆ ಇರಲಿಲ್ಲ. ಅದರಲ್ಲೂ ಈಗ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ತುಂಬಾ ಓಡಾಡೋದೇ ಆಗಿಬಿಟ್ಟಿದೆ. ಕೆಲವೊಂದಿಷ್ಟು ನಿಮಗೆ ಪರಿಚಯ ಮಾಡಿಸ್ಬೇಕು ಅಂತ ಹೋಗ್ತೀನಿ, ಕೆಲವೊಂದಿಷ್ಟು ಸ್ಥಳಗಳಿಗಾಗಿರ್ಬೋದು, ಹಾಗೆ ಫಂಕ್ಷನ್ಸ್ಗಾಗಿರ್ಬೋದು. ಹೀಗೆ ಮೊದಲು ಅಂದರೆ ಇಷ್ಟೆಲ್ಲ ಓಡಾಡ್ತೇನೆ ಅಂತ ನನಗೆ ಅನ್ನಿಸ್ತಾ ಇದೆ. ನಾನು ಮೊದಲು ಮನೆಯಲ್ಲೇ ಇರ್ತಿದ್ದೆ, ಎಲ್ಲೋ ಕಾಲೇಜ್ಗೆಲ್ಲ ಹೋಗುವಾಗ ಕಾಲೇಜ್ ಫ್ರೆಂಡ್ಸ್ ಜೊತೆ ಎಲ್ಲ ಓಡಾಡ್ತಿರೋದಷ್ಟೇ ಆಗಿತ್ತು, ಬಿಟ್ಟರೆ ಮನೇಲಿ ಇರೋದೇ ಜಾಸ್ತಿ ಆಗಿಬಿಟ್ಟಿತ್ತು. ಈಗ ಚಾನಲ್ ಸ್ಟಾರ್ಟ್ ಮಾಡಿದಾವಾಗಿಂದ ಮನೇಲಿ ಇರೋದೇ ಕಡಿಮೆ ಆಗಿಬಿಟ್ಟಿದೆ, ಎಲ್ಲ ಆ ಕಡೆ ಈ ಕಡೆಗೆ ಓಡಾಡೋದು ಹೀಗೆ ಆಗಿಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ ಗೈಸ್. ಹಾಗೆ ಈಗ ರೆಡಿಯಾಗಿ ಹೊನ್ನಾವರಕ್ಕೆ ಹೋಗುವ ನಾವು. ಇವಾಗ ನಾನು ಮಾತಾಡುವಾಗ ನಿಮ್ಗೊಂದು ಸೌಂಡ್ ಕೇಳಿಸ್ತಾ ಐತೆ ನೋಡು, ಅದು ಇದೇ ಜೆಟ್ಟಿನ ನೀರು. ಬಬ್ಲರಿಂದ ನಾವು ಸ್ಪ್ರಿಂಕ್ಲರ್ ಜೆಟ್ ಹಾಕಿದ್ವಾ, ಅದೊಂಥರ ಸಣ್ಣಕ್ಕೆ ನೀರಿನ ಸಣ್ಣ ಸಣ್ಣ ಹನಿಗಳು ಇಬ್ಬನಿ ಥರ ಬೀಳುತ್ತೆ ನೋಡಿ, ಇದೇ ಸೌಂಡ್ ಕೇಳಿಸ್ತಾ ಇದ್ದಿದ್ದು ನೋಡಿ. ಅಲ್ಲಿದ್ದುದು ಇಲ್ಲ, ನಾನು ನಿಂತು ಅಲ್ಲಿವರೆಗೂ ಬರ್ತದೆ ನೀರು, ಡ್ರಾಪ್ ಡ್ರಾಪ್. ಹಾಗೆ ಫ್ರೆಂಡ್ಸ್, ನನ್ನ ರಾಕಿ ಅಣ್ಣನಿಗೆ ನಿದ್ರೆ ಅಲ್ಲ ರಾಕಿ ಅಣ್ಣ, ರಾಕಿ ಅಣ್ಣ, ಏ ರಾಕಿ ಅಣ್ಣ, ನಾನು ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು ಇಲ್ಲಿ ಅಕ್ಕಿ ಹಾಕಿಟ್ಟಿದ್ದೆ, ಇವನಿಗೆ ಹೊಟ್ಟೆ ಕಿಚ್ಚು ಬಂದು ಇಲ್ಲೇ ಬಂದು ಮಲಗಿದ್ದು ನೋಡು. ಕೋಳಿಗಳು ಅಕ್ಕಿನೂ ತಿನ್ನಬಾರ್ದು, ಆ ರೀತಿ ಮಾಡ್ಕೊಂಡು ಮಲಗಿದ್ದು ಇವನು. ಅಲ್ಲ ರಾಕಿ ಅಣ್ಣ, ರಾಕಿ ಅಣ್ಣ, ರಾಕಿ ಅಣ್ಣ ನೋಡಿ, ಬಾಲ ಮಾತ್ರ ಹಿಂಗೆ ಹಿಂಗೆ ಮಾಡೋದು ಅಲ್ಲ ರಾಕಿ. ಹಾಗೆ ಫ್ರೆಂಡ್ಸ್, ನನ್ನ ಸಿಂಗಾರಿ ಇಲ್ಲಿ ನೋಡಿ, ಶಿಂಗಾರಿ ಹಾಗೆ ಸುಂದರಿ ನೋಡಿ, ಹುಲ್ಲನ್ನೆಲ್ಲ ತಿಂದೆ ಕಾಲ ಹತ್ರ ಎಲ್ಲ ಈ ಥರ ಮಾಡ್ಕೊಂಡದ್ದು. ನಾವು ಅಷ್ಟು ರೇಟ್ ಕೊಟ್ಟು ಹುಲ್ಲನ್ನು ತಗೊಂಡಿದ್ದು, ಇವರು ನೋಡಿ ಈ ಥರ ಮಾಡೋದು ಅಲ್ಲೇ. ಮತ್ತು ಇವಳು ಚಂದು, ಚಂದು ನೋಡಿ ಸೊಕ್ಕು ಇವರಿಗೆಲ್ಲ. ಏನೇ ಏನೇ. ಸೊ ಫ್ರೆಂಡ್ಸ್, ನಾನು ರೆಡಿಯಾಗಿದ್ದಾಯಿತು, ಅಮ್ಮ ರೆಡಿ ಆಗ್ತಾ ಇದ್ದಾರೆ. ಹಾಗೆಯೇ ಅಮ್ಮ ರೆಡಿಯಾಗಿ ಬಂದಮೇಲೆ ನಾವು ಮನೆಯಿಂದ ಹೊರಡೋದು ಹೊನ್ನಾವರಕ್ಕೆ. ನಮ್ಮನೇಲಿ ಫ್ರೆಂಡ್ಸ್ ತುಳಸಿ ಹಬ್ಬಕ್ಕೆ ಕಬ್ಬನ್ನು ಕಡ್ದಿದ್ರು ನೋಡಿ. ತುಳಸಿ ಹಬ್ಬ ಎಲ್ಲ ಆದಮೇಲೆ ಅದರ ತುದಿಯನ್ನು ಇಲ್ಲಿ ಬೀಜ ಮಾಡೋದಕ್ಕೆ ಇಟ್ಟಿದ್ದರು. ಅದೆಲ್ಲ ಈಗ ಮೊಳಕೆ ಒಡೆದಿದೆ. ಹಂಗಾಗಿ ಕಬ್ಬನ್ನು ನೆಡೋ ಕೆಲಸ ಮಾಡ್ತಾಯಿದ್ರು ನಾನು ಮತ್ತು ದಾದ. ಇಲ್ಲಿ ತಂಪಿನ ಜಾಗ ಇರ್ತದೆ ನಲ್ಲಿ ಹತ್ರ, ಹಾಗೆ ಇಟ್ಟಿದ್ವಿ. ಇಲ್ಲಿ ಎಲ್ಲ ಚೆನ್ನಾಗಿ ಮೊಳಕೆ ಬಂದಿದೆ.
ನೋಡಿ ಎಷ್ಟು ಕಬ್ಬಿದೆ. ಇದನ್ನು ಹೇಗೆ ನೆಡ್ತಾರೆ ಅಂತ ನೋಡೋಣ ಬನ್ನಿ. ಈಗ ಇಲ್ಲಿ ಉಣಿ ಮಾಡ್ತಾಯಿದ್ದಾರೆ ನೋಡಿ. ಅದು ನೋಡಿ, ಈ ಥರ ಹದ ಮಾಡಬೇಕು ಮಣ್ಣಿನಲ್ಲಿ. ಹಾಗೆ ಹೊಂಡೆಲ್ಲ ತೆಗೆದಿದ್ದಾಯಿತು. ಈಗ ಕಬ್ಬು ನೆಡೋದಕ್ಕೆ ಬೇಕಾದಂಥ ಮುಖ್ಯವಾದ ಸಾಮಗ್ರಿ ಯಾವುದು ಹೇಳಿ ಗೈಸ್? ಚೀಲದಲ್ಲಿ ಏನಿರ್ಬೋದು ಅಂದರೆ ಬೂದಿ. ಕಬ್ಬು ನೆಡೋದಕ್ಕೆ ಮುಖ್ಯವಾದ ವಸ್ತು ಬೂದಿ. ಯಾಕೆಂತಂದರೆ ಇದು ಕಬ್ಬಿನ ದಂಡಿಗೆಲ್ಲ ಸಿಹಿ ಇರ್ತದೆ ನೋಡಿ, ಅದನ್ನು ತಿನ್ನೋದಕ್ಕೆ ಇರುವೆ ಮತ್ತು ಒರ್ಲೆ ಎಲ್ಲ ರಾಶಿ ಬರ್ತದೆ. ಹಾಗಾಗಿ ಬೂದಿ ಹಾಕಿ ನೆಟ್ಟರೆ ಕಬ್ಬನ್ನು ಎಲ್ಲ ತಿನ್ನೋದಿಲ್ಲ. ಈಗ ನೋಡಿ ಹಿಂಗೆ ನೆಡೋದು. ಇದರ ಮೇಲೆ ಮತ್ತೆ ಬೂದಿ ಹಾಕಬೇಕು. ನೋಡಿ ಕಬ್ಬನ್ನೆಲ್ಲ ಈ ಥರ ಸರಿಯಾಗಿ ಜೋಡಿಸ್ಬೇಕು. ಅದು ಮೊಳಕೆ ಹೊಡೆದಿದೆ ನೋಡಿ, ಅದೆಲ್ಲ ಮೇಲೆ ಚಿಗುರು ಬರೋದಕ್ಕೆ ಎಲ್ಲ ದೂರ ದೂರ ಇಟ್ಟು ಜೋಡಿಸಿ ಅದ್ರ ಮೇಲೆ ಬೂದಿ ಹಿಂಗೆ ಹಾಕಬೇಕು.
ನೋಡಿ, ಕಬ್ಬನ್ನೆಲ್ಲ ಹೀಗೆ ನೆಟ್ಟಿದ್ದಾಯಿತು. ಈಗ ಗೊಬ್ಬರ ಹಾಕಿ ನೆಡಲಿಲ್ಲ ನಾವು, ಅದು ಮಣ್ಣಲ್ಲೆಲ್ಲ ಸ್ವಲ್ಪ ಗೊಬ್ಬರದ ಅಂಶ ಇದೆಯಾ, ಅಲ್ಲಿ ಹೋದ ವರ್ಷ ನಾವು ತರಕಾರಿ ನೆಟ್ಟ ಜಾಗನೇ ಆಗಿತ್ತು, ಹಾಗಾಗಿ ಅದರಲ್ಲಿ ಗೊಬ್ಬರದ ಅಂಶ ಎಲ್ಲ ಇದೆ ಅಂತ ಈಗ ಗೊಬ್ಬರ ಎಂತೂ ಹಾಕಿ ನೆಡಲಿಲ್ಲ. ಈಗ ಒಂದು 15 ದಿನ ಮೇಲೆ ಮತ್ತು ಮೊಳಕೆ ಎಲ್ಲನೂ ಚಿಗುರು ಬಂದ ಮೇಲೆ ಗುಡಿಸೋದು ಹೇಳಿ ಈಗ ಮಾತ್ರ ಮಣ್ಣನ್ನೆಲ್ಲ ಹಾಕಿ ನೆಟ್ಟಿದ್ದು, ಬೂದಿ ಹಾಕಿ.
ಓಕೆ ಫ್ರೆಂಡ್ಸ್, ನಾನಿವಾಗ ಬಾಳೆಹಣ್ಣಿಂದ ಒಂದು ರೆಸಿಪಿ ಮಾಡ್ತಾಯಿದ್ದೇನೆ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೇನೆ, ಒಂದು ಕೈ ಮುಷ್ಟಿ ಇದೆ ನೋಡಿ, ಇಷ್ಟು ಕಾಯಿ ತುರಿನ ತಗೊಂಡಿದ್ದೇನೆ. ನಮ್ಮ ಊರ ಕಡೆ ಎಲ್ಲ ಹಾಗೆ ನಮ್ಮ ಹೊನ್ನಾವರ ಕಡೆ ಎಲ್ಲ ಇದಕ್ಕೆ ಬಾಳೆಹಣ್ಣನ್ನು ಸುಟ್ಟವು ಅಂತ ಕರೀತಾರೆ. ಹಾಗೆ ಬಾಳೆಹಣ್ಣಿಂದ ಮಾಡ್ತಾರೆ, ಹಲಸಿನ ಹಣ್ಣಿಂದ ಮಾಡ್ತಾರೆ, ಎಲ್ಲ ಸುಮಾರಷ್ಟು ಹಣ್ಣಿಂದನೂ ಕೂಡ ಮಾಡ್ತಾರೆ. ಹಾಗೆ ಇದೊಂದು ಹಳೇ ಕಾಲದ ತಿಂಡಿ ಅಂತಲೇ ಹೇಳ್ಬೋದು. ನಾವು ಬಾಳೆಹಣ್ಣಿನ ಸುಟ್ಟವು ಅಂತ ಹೇಳ್ತೀವಿ. ಮಾಡಿದ ಕೊನೆಯಲ್ಲಿ ನಿಮಗೆ ಗೊತ್ತಾಗ್ಬೋದು ಇದು ಯಾವ ರೀತಿ ತಿಂಡಿ ಅಂತ. ಹಾಗೆ ನೀವೇನು ಹೇಳ್ತೀರ ಅಂತ ನನಗೂ ಕೂಡ ತಿಳಿಸಿ. ಈಗ ಇದಕ್ಕೇನು ಮಾಡ್ತೀನಿ ಅಂತಂದರೆ ಒಂದಿಷ್ಟು ಬಾಳೆಹಣ್ಣನ್ನೆಲ್ಲ ಇದಕ್ಕೆ ಸಿಪ್ಪೆ ತೆಗೆದು ಹಾಕಂತೀನಿ. ಇದಕ್ಕೆ ಸ್ವಲ್ಪ ಬಾಳೆಹಣ್ಣಿದ್ರೂ ಸಾಕಾಯ್ತದೆ, ಜಾಸ್ತಿ ಬೇಕು ಏನಿಲ್ಲ. ಹೀಗೆ ನೋಡಿ ಎಲ್ಲ ಬಾಳೆಹಣ್ಣು ಹಾಕಂತೆ. ಬಾಳೆಹಣ್ಣೆ ಹಾಕ್ಕೊಂಡಿದ್ದಾಯಿತು. ಹೀಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ. ಆಮೇಲೆ ಸಕ್ಕರೆ, ಬಾಳೆಹಣ್ಣು ಸಿಹಿ ಇರ್ತದೆಯಲ್ಲ, ಹಾಗಾಗಿ ನೋಡ್ಕೊಂಡು ಸಕ್ಕರೆ ಹಾಕೊಳ್ಳಿ. ಇದಾದ ಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೋಬೋದು, ಹಾಗೆ ಗೋಧಿ ಹಿಟ್ಟು ಅದು ಕೂಡ ಸೇರಿಸ್ಕೋಬೋದು. ನಾನು ಇದಕ್ಕೆ ಚಿರೋಟಿ ರವಾವನ್ನು ಹಾಕಂತ ಇದ್ದೀನಿ ನೋಡಿ. ನೋಡಿ, ಇದರಲ್ಲಿ 1.75 ಲೋಟ ಹಾಕ್ಕೊಂಡಿದ್ದೀನಿ ಚಿರೋಟಿ ರವೆ. ಈಗ ಇದೆಲ್ಲನೂ ಕೂಡ ಮಿಕ್ಸ್ ಮಾಡಿ ಕಲಿಸ್ಬೇಕು. ಕಾಯಿ, ಉಪ್ಪು, ಸಕ್ಕರೆ ಹಾಗೆ ಬಾಳೆಹಣ್ಣು ಎಲ್ಲನೂ ಕೂಡ ಚೆಂದಾಗಿ ಮಿಕ್ಸ್ ಮಾಡಿ ಕಲಿಸ್ಬೇಕು. ಹಾಗೆ ಈ ಥರ ಸುಟ್ಟವನ್ನು ತುಪ್ಪದಲ್ಲೇ ಮಾಡಬೇಕು ಆಯಿತಾ, ತುಂಬ ರುಚಿಯಾಗೋದು. ಎಣ್ಣೆಯಲ್ಲಿ ಗರಿಯೋದಕ್ಕಿಂತಲೂ ತುಪ್ಪದಲ್ಲಿ ಮಾಡಿದಂಥ ಸುಟ್ಟವು ತಿನ್ನೋದಕ್ಕೆ ಭಾರಿ ರುಚಿಯಾಗ್ತದೆ. ನೋಡಿ, ಹಿಟ್ಟನ್ನು ಕಲಿಸ್ಕೊಂಡಿದ್ದಾಯಿತು. ಈ ಥರ ಆಗಬೇಕು. ಹಾಗೆ ಬಾಳೆಹಣ್ಣು ಯಾವುದು ಕಾಳು ಕಾಳು ಥರ ಎಲ್ಲ ಇರಬಾರ್ದು, ಫುಲ್ ಹಿಂಗೆ ಇರಬೇಕು ನೋಡಿ ಹಿಟ್ಟು. ನೋಡಿ, ಹಿಟ್ಟೆಲ್ಲ ರೆಡಿ ಆಯ್ತು. ಈಗ ಇದನ್ನು ಎಣ್ಣೆಯಲ್ಲಿ ಬಿಡಿಯೋದು. ಬನ್ನಿ, ಎಣ್ಣೆ ಸರಿಯಾಗಿ ಕಾದಿದೆ. ನಾನೀಗ ಎಲ್ಲ ಉಂಡೆಗಳನ್ನ ಹೀಗೆ ಬಿಡ್ತಾ ಇದ್ದೇನೆ ನೋಡಿ.
ತೆಂಗಿನೆಣ್ಣೆಯಲ್ಲಿ ಮಾಡ್ತಿದ್ದೆ, ಮತ್ತು ಕೊಟ್ಟೆ ಎಣ್ಣೆ ಕೂಡ ಬಳಸ್ಬೋದು, ಅಂದರೆ ಶೇಂಗಾ ಎಣ್ಣೆಯಲ್ಲಿ ಕೂಡ. ತೆಂಗಿನೆಣ್ಣೆಯಲ್ಲಿ ಮಾಡಿದ್ರೆ ಮತ್ತು ತುಪ್ಪದಲ್ಲಿ ಮಾಡಿದ್ರೆ ತುಂಬ ರುಚಿಯಾಗ್ತದೆ. ಹಾಗಾಗಿ ಹೇಗೂ ತೆಂಗಿನೆಣ್ಣೆಯಲ್ಲಿ ನಮ್ಮಲ್ಲಿ ಮಾಡಿಸ್ಕೊಂಡು ಬರ್ತಾನೆ ಇರ್ತೀವಲ್ಲ, ತೆಂಗಿನೆಣ್ಣೆನೇ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅದರಲ್ಲಿ ಮಾಡ್ತಾಯಿದ್ದೇನೆ ನೋಡಿ. ಇದನ್ನು ಬೇಯಿಸಬೇಕಿದ್ರೆ ಸಣ್ಣ ಉರಿಯಲ್ಲೇ ಬೇಯಿಸಬೇಕು. ದೊಡ್ಡ ಬೆಂಕಿ ಇಟ್ಕೊಂಡು ಮಾಡಿದ್ರೆ ಸೀದೋಗ್ಬಿಡ್ತದೆ. ಹಾಗಾಗಿ ಅಂದರೆ ಸಿಹಿ ಇರ್ತದಲ್ಲ, ಸಕ್ಕರೆ ಹಾಕಿರ್ತೀವಿ ನೋಡಿ, ಹಾಗಾಗಿ ಬೇಗ ಸೀದೋಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಸಣ್ಣ ಉರಿ ಇಟ್ಟುಕೊಂಡು ನಾವು ಸುಟ್ಟವನ್ನು ಬೇಯಿಸ್ಕೋಬೇಕಾಗ್ತದೆ ನೋಡಿ. ಎಲ್ಲ ಉಂಡೆಗಳು ಕೂಡ ಒಂದೇ ಸೈಜಲ್ಲಿ ಇದ್ದಾವೆ. ಹಾಗೆ ನೋಡಿ, ಮತ್ತು ಗುಳ್ಳೆಗಳೆಲ್ಲನೂ ನೋಡಿ ಈ ಥರ ಸಣ್ಣ ಸಣ್ಣ ಗುಳ್ಳೆ ಬರ್ತಾ ಇದೆ. ಹಾಗೆ ಇದು ಬೆಂದಿದೆ ಕೂಡ, ಈಗ ತೆಗೆಯುವ ನಾವು. ಹಾಗೆ ಈ ತಿಂಡಿಯನ್ನು ಮಧ್ಯದಲ್ಲಿ ಓಪನ್ ಮಾಡಿದ್ರೆ ಈ ಥರ ಇರುತ್ತೆ ನೋಡಿ. ಹಾಗೆ ತುಂಬ ರುಚಿಯಾಗಿರುತ್ತೆ ಆಯಿತಾ. ಹಾಗೆ ಈಗ ನಾವೆಲ್ಲರೂ ತಿಂತೀವಿ ನೋಡಿ, ಎಷ್ಟು ಸ್ಮೂತಾಗಿದೆ ಅಂತ. ಗಟ್ಟಿಯಾದರೆ ಇದು ರುಚಿ ಇರೋದಿಲ್ಲ, ಸ್ಮೂತ್ ಇದ್ರೆ ಅಷ್ಟೇ ರುಚಿಯಾಗೋದು. ಹಾಗೆ ತುಂಬ ರವೆ ಹಾಕಿದ್ರೆ ಗಟ್ಟಿಯಾಗಿಬಿಡ್ತದೆ, ರೋಸ್ಟ್ ಆಗಿಬಿಡ್ತದೆ. ಹಾಗಾಗಿ ಬಾಳೆಹಣ್ಣಿಗೆ ತಕ್ಕಷ್ಟು ನಾವು ರವೆ ಹಾಕಿ ಮಾಡಿದ್ರೆ ರುಚಿ ಆಯ್ತದೆ ನೋಡಿ. ಈಗ ನಾವೆಲ್ಲರೂ ತಿಂತೀವಿ. ಇವತ್ತು ಗೈಸ್ ನಮ್ಮನೆ ಹತ್ರ ಆಕಾಶ ನೋಡಿ ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ ಅಲ್ವಾ. ನೋಡಿ ಮೋಡೆಲ್ಲ ಈ ಥರ ಆಗಿದೆ. ಹೊಸ ವರ್ಷಕ್ಕೆ ಅಥವಾ ಹೊಸತನ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ನನಗಂತೂ ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ದಿನದಿಂದ ದಿನ ಅಂದರೆ ಪ್ರತಿದಿನ ಇರೋದಕ್ಕೂ ಇವತ್ತಿರೋದಕ್ಕೂ ತುಂಬಾ ಚೇಂಜ್ ಅಂತ ಅನ್ನಿಸ್ತಾ ಇದೆ. ಹಾಗೆ ತುಂಬಾ ಖುಷಿ ಆಗ್ತಿದೆ ಇದನ್ನು ನೋಡ್ತಾ ಇದ್ದರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಹಿಮದ ರಾಶಿ ಅಂದರೆ ಕಾಶ್ಮೀರ ಆ ಕಡೆ ಎಲ್ಲ ಹಿಮಗಳು ಹೆಂಗೆ ಗುಂಪು ಗುಂಪಲ್ಲಿ ಬಿದ್ಕೊಂಡಿರ್ತವೆ, ಸೇಮ್ ಆಕಾಶದಲ್ಲೂ ಕೂಡ ಮೋಡಗಳು ಅದೇ ರೀತಿ ಕಾಣಿಸ್ತಾ ಇದೆ ನೋಡಿ, ಹಿಮರಾಶಿ ಥರನೇ ಅಲ್ವಾ ನೋಡಿ. ಇದೇ ತುಂಬ ಚೇಂಜ್ ಅಂತ ಅನ್ನಿಸ್ತಾ ಇರೋದು. ಅಂದರೆ ದೊಡ್ಡ ದೊಡ್ಡ ಮೋಡಗಳು ಅಲ್ಲಲ್ಲಿ ಅಲ್ಲಲ್ಲಿ ಇರ್ತಿದ್ವು, ಆದರೆ ಈ ಸರಿ ಹಾಗಿಲ್ಲ ನೋಡಿ. ಸೇಮ್ ಮಂಜುಗಡ್ಡೆಲ್ಲ ಒಂದು ಕಡೆ ಹೆಂಗೆ ಇರುತ್ತೆ ನೋಡಿ, ಸೇಮ್ ಅದೇ ಥರ ಕಾಣಿಸ್ತಾ ಇದೆ. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ. ಓಕೆ ಫ್ರೆಂಡ್ಸ್, ನಾನು ಮತ್ತು ಅಮ್ಮ ಹೊನ್ನಾವರ ಹೋಗಿ ಮನೆಗೆ ಬಂದಿದ್ದಾಯಿತು. ಹಾಗೆ ಹೊನ್ನಾವರ ಹೋದಾಗ ನಾನು ವ್ಲಾಗ್ ಮಾಡಿಲ್ಲ. ಅಲ್ಲಿ ಹೋದಾಗ ಸ್ವಲ್ಪ ಕೆಲಸಗಳೆಲ್ಲ ಕಿರಿಕಿರಿ ಅನಿಸ್ಬಿಡ್ತಾ, ಹಾಗೆ ಸ್ವಲ್ಪ ಟೆನ್ಷನ್ ಆಗಿ ಕೆಲಸವನ್ನು ಮುಗಿಸ್ಕೊಂಡು ಮನೆಗೆ ಬಂದರೆ ಸಾಕು ಅಂತ ಅನಿಸ್ಬಿಡ್ತು. ಹಾಗಾಗಿ ವ್ಲಾಗ್ ಮಾಡುವಂಥ ಮನಸ್ಸೇ ಇರಲಿಲ್ಲ, ಮಾಡೂ ಇಲ್ಲ ಕೂಡ ಗೈಸ್. ಹಾಗೆ ಮನೆಗೆ ಬಂದು ಸ್ನಾನ ಮಾಡಿ ಊಟ ಮಾಡುವಲ್ಲಿವರೆಗೆ 3, 3:30 ಆಗಿಬಿಡ್ತು. ಮತ್ತು ಇವತ್ತು ವಾರ ಬೇರೆ ಆಗಿತ್ತು ನೋಡಿ. ಹೋಟೆಲ್ಗಳಲ್ಲೆಲ್ಲ ಊಟ ತಿಂಡಿ ಮಾಡೋದಕ್ಕೆ ಅಷ್ಟು ಸರಿ ಅನಿಸೋದಿಲ್ಲ, ಹಾಗೆ ನಮಗೆ ಮನಸ್ಸು ಕೂಡ ಬರೋದಿಲ್ಲ ವಾರದ ದಿನಗಳಲ್ಲೆಲ್ಲ. ಹಾಗಾಗಿ ಮನೆಗೆ ಬಂದೇ ನಾವು ಮತ್ತೆ ಹೊನ್ನಾವರ ಹೋಗಿದ್ರಲ್ಲ, ತುಂಬ ಬಿಸಿಲಲ್ಲೆಲ್ಲ ಒಂಥರ ಸುಸ್ತಾಗಿಬಿಟ್ಟು ಮತ್ತೆ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ಊಟ ಮಾಡಿದ್ವಿ. ಇವಾಗ ಸಂಜೆ ಆಯಿತು. ಹಾಗೆಯೇ ಮಧ್ಯೆ ಬಂದಾದ ನಂತರ ಕೆಲವೊಂದಿಷ್ಟು ಅಂದರೆ ಕಬ್ಬಿನ ಗಿಡಗಳನ್ನು ನೆಡ್ಬೋದು. ಹಾಗೆ ಇನ್ನೊಂದು ಬಾಳೆಹಣ್ಣಿನ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟವಾಗ್ತಿದ್ರೆ please like, share, comment and subscribe ಮಾಡಿ. ನಿಮ್ಮ ಪ್ರೀತಿಯನ್ನು ಹೆಚ್ಚಿನ ಮಟ್ಟಕ್ಕೆ ತೋರಿಸಿ ಅಂತ ಕೇಳ್ಕೊಂಡು ಇನ್ನು ನಾಳೆ ವ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.